ನಮಸ್ಕಾರ ಗೆಳೆಯರೇ, ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಈ ಚಾನಲ್ನಲ್ಲಿ 10 ಪ್ರಶ್ನೆಗಳು ಇರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೋ ವಿಡಿಯೋವನ್ನು ಪಾಸ್ ಮಾಡಿ ಕಮೆಂಟ್ ಮಾಡಿ. ಮೊದಲನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಇದಕ್ಕೆ ಉತ್ತರ ಗೊತ್ತಿದ್ದರೆ ವಿಡಿಯೋವನ್ನು ಪಾಸ್ ಮಾಡಿ ಕಮೆಂಟ್ ಮಾಡಿ. ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. ಪ್ರಶ್ನೆ 2, ದಕ್ಷಿಣ ಏಷ್ಯಾದ ಪ್ರಥಮ ಜಲವಿದ್ಯುತ್ ಉತ್ಪಾದನೆ ಕೇಂದ್ರ ಕರ್ನಾಟಕದ ಯಾವ ಪ್ರದೇಶದಲ್ಲಿ ಸ್ಥಾಪನೆಗೊಂಡಿತು? ಉತ್ತರ ಶಿವನ ಸಮುದ್ರದ ಹತ್ತಿರ 1902ರಲ್ಲಿ. ಪ್ರಶ್ನೆ 3, ಭಾರತದ ಮೊದಲ ಆಕಾಶವಾಣಿ ಕೇಂದ್ರ ಕರ್ನಾಟಕದ ಯಾವ ಊರಿನಲ್ಲಿ ಸ್ಥಾಪನೆಗೊಂಡಿತು? ಉತ್ತರ ಗೊತ್ತಿದ್ದರೆ ವಿಡಿಯೋ ಸ್ಟಾಪ್ ಮಾಡಿ ಕಮೆಂಟ್ ಮಾಡಿ. ಉತ್ತರ ಮೈಸೂರಿನಲ್ಲಿ 1925ರಲ್ಲಿ. ಪ್ರಶ್ನೆ 4, ಜಮ್ನಾಲಾಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗ ಯಾರು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಉತ್ತರ ಕಮೆಂಟ್ ಮಾಡಿ. ಉತ್ತರ ತಗಡೂರು ರಾಮಚಂದ್ರ ರಾವ್. ಐದನೇ ಪ್ರಶ್ನೆ, ಕೇಂದ್ರ ಲಲಿತಕಲಾ ಅಕಾಡೆಮಿಯ ವಿಮರ್ಶಕ ಪ್ರಶಸ್ತಿಯನ್ನು ಗಳಿಸಿದ ಮೊದಲ ಕನ್ನಡಿಗ ಯಾರು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮಾಡಿ. ಉತ್ತರ BVK Shastri. ಪ್ರಶ್ನೆ 6, ಗೋಯಂಕಾ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಪತ್ರಿಕೋದ್ಯಮಿ ಯಾರು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮಾಡಿ.
ಉತ್ತರ ಪ.ವೆಂ. ಆಚಾರ್ಯ. ಏಳನೇ ಪ್ರಶ್ನೆ, ಕಾಳಿದಾಸ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗ ಯಾರು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮಾಡಿ. ಉತ್ತರ ಮಲ್ಲಿಕಾರ್ಜುನ್ ಮನ್ಸೂರ್. ಪ್ರಶ್ನೆ 8, ವಿದೇಶದಲ್ಲಿ ಪ್ರದರ್ಶನ ನೀಡಿದ ಮೊದಲ ಯಕ್ಷಗಾನ ತಂಡ ಯಾವುದು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮಾಡಿ. ಉತ್ತರ ಇಡಗುಂಜಿಯ ಕೆರೆಮನೆ ಮಹಾಗಣಪತಿ ಯಕ್ಷಗಾನ ಮೇಳ ತಂಡ. ಪ್ರಶ್ನೆ 9, ಕನ್ನಡದಲ್ಲಿ ವೈದ್ಯ ಪದಕೋಶವನ್ನು ರಚಿಸಿದ ವ್ಯಕ್ತಿ ಯಾರು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮಾಡಿ. ಉತ್ತರ ಡಾಕ್ಟರ್ DS Shivappa. ಪ್ರಶ್ನೆ 10, ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಮಹಿಳೆ ಯಾರು? ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಮಾಡಿ. ಉತ್ತರ ಅನುಪಮ ನಿರಂಜನ್. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.